ಮೆಂಬರ್ ಯಾರೇ? ಭಾರತ್ ಮಾತಾ ಕಿ, बोला कर्नाटक माता की, कांग्रेस पार्टी की। ಕಾಂಗ್ರೆಸ್ ಪಕ್ಷಕ್ಕೆ, ಸದಸ್ಯರಿಗೆ, ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ, ಬಸವರಾಜ್ ನ್ಯಾಮಗೌಡರಿಗೆ. ಆಹಾ ಕಾಂಗ್ರೆಸ್! ಆಹಾ ಕಾಂಗ್ರೆಸ್! ಆಹಾ ಕಾಂಗ್ರೆಸ್! ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದು ನ್ಯಾಮಗೌಡ ಸಾಹೇಬರಿಗೆ, ಆನಂದ್ ನ್ಯಾಮಗೌಡ ಸಾಹೇಬರಿಗೆ, ಬಸವರಾಜ್ ನ್ಯಾಮಗೌಡ ಸಾಹೇಬರಿಗೆ, ಎಲ್ಲ ಸದಸ್ಯರಿಗೆ.
ಸರ್, ಒಳಗೆ ಸರಿ, ಒಳಗೆ ಸರಿ. ಫೋಟೋ ಚಂದಾಗಿ ತೆಗೀರಿ.
ಇಲ್ಲಿ ಫೋಟೋ ತೆಗೀರಿ, ಫೋಟೋ ತೆಗೀರಿ. ಬರ್ರಿ, ಬರ್ರಿ. ಏನ್ ಬಾ ದೋಸ್ತ?
ಸೈಡ್ ಸೈಡ್ ಆದ್ರೆ ಹೋಗ್ಬಿಡ್ತೀವಿ ನಾವು. ಫೋಟೋ ತೆಗೀರಿ ಫಸ್ಟ್.
ಜಮಖಂಡಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಪರಮಾನಂದ ಗೌರೋಜಿ ಅವರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರೇಖಾ ಕಾಂಬಳೆ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಅವರನ್ನು ಆಯ್ಕೆ ಮಾಡಿ ಸಹಕಾರ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರು, ನಮ್ಮ ಪಕ್ಷದ ಸದಸ್ಯರಾಗಿರ್ಬೋದು ಮತ್ತು ಪಕ್ಷೇತರರಾಗಿರ್ತಕ್ಕಂಥ ಪೈಲ್ವಾನರು ಮತ್ತು ಪ್ರವೀಣ್ ನಾವಂದರ್ ಅವರು ಕೂಡ ನಮಗೆ ಬೆಂಬಲವನ್ನು ಸೂಚಿಸಿ ಇವತ್ತು 24 ಮತಗಳನ್ನು ಪಡೆದುಕೊಂಡು ನಗರಸಭೆ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇವತ್ತು ಆಯ್ಕೆಯಾಗಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಗರಸಭೆ ವತಿಯಿಂದ ಜಮಖಂಡಿಯನ್ನು ಅಭಿವೃದ್ಧಿ ಮಾಡುವಂಥ ಒಂದು ಕಾರ್ಯ ಇವರಿಂದ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ. ಅವರಿಗೆ ಸರ್ಕಾರದಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು, ನಮ್ಮಿಂದ ಏನು ಸಹಕಾರ ಬೇಕಾಗ್ತದೆ, ಆ ಎಲ್ಲ ನಿಟ್ಟಿನಲ್ಲಿ ನಾವು ಕೂಡ ಸಹಕಾರವನ್ನು ಕೊಡಲಿಕ್ಕೆ ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹೀಗಾಗಿ ಇವತ್ತೇನು ಈ ಚುನಾವಣೆ ಭಾಳ ಶಾಂತ ರೀತಿಯಿಂದ ನಡೆದೋಗಿದೆ. ಯಾವುದೇ ರೀತಿಯಾದಂಥ ಗಲಾಟೆ ಆಗಲಿ, ಗದ್ದಲ ಆಗಲಿ ಯಾವುದೂ ಕೂಡ ನಡೆದಿಲ್ಲ. ಎಲ್ಲರ ಒಂದು ಸಹಕಾರದಿಂದ ಇವತ್ತು ಶಾಂತಿಯುತವಾಗಿ ಚುನಾವಣೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ನಾಯಕರಾದ ಮತ್ತು ಮಾಜಿ ಶಾಸಕರಾದ ನ್ಯಾಮಗೌಡರು ಹಾಗೂ ಎಲ್ಲ ನನ್ನ ನಗರಸಭಾ ಸದಸ್ಯರು ಹಾಗೂ ನನ್ನ ಪಕ್ಷದ ಹಿರಿಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪಕ್ಷದ ಹಿರಿಯರು, ಕಾರ್ಯಕರ್ತರು, ಗೆಳೆಯರು ಎಲ್ಲರಿಗೂ ನಾನು ಮೊದಲೇ ಶುಭಾಶಯವನ್ನು ತಿಳಿಸುತ್ತಾ, ನಾನು ನಮ್ಮ ನಾಯಕರ ಸಲಹೆ ಮೇರೆಗೆ ಹಾಗೂ ನಮ್ಮ ಎಲ್ಲ ಮುಂಚೂಣಿಯ ನಗರಸಭಾ ಸದಸ್ಯರ ಸಲಹೆ ಮೇರೆಗೆ ನಾನು ಜಮಖಂಡಿಯನ್ನು ಅಭಿವೃದ್ಧಿ ಕಡೆಗೆ ಒಯ್ತೇನೆ ಅಂತೇಳಿ ಎಲ್ಲರಿಗೂ ನನ್ನ ಭರವಸೆಯನ್ನು ನೀಡುತ್ತಾ ಎಲ್ಲರಿಗೂ ನಮಸ್ಕಾರ.
ಮಾನ್ಯ ಕರ್ನಾಟಕ ಘನ ಸರ್ಕಾರ ನಗರ ಸ್ಥಳೀಯ ಸಂಸ್ಥೆಗಳಿಗೆ, ಅಂದ್ರೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳನ್ನ ನೇಮಕ ಚುನಾವಣೆ ಮಾಡಿ ಅಂತ ಹೇಳಿ ನಮಗೆ 5/8/2024ರಂದು ಕರ್ನಾಟಕ ಸರ್ಕಾರ ಡೈರೆಕ್ಷನ್ ಅನ್ನು ನೀಡಿರ್ತಾರೆ. ಅದರ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು 7/8/2024ಕ್ಕೆ ನಗರಸಭೆ ಜಮಖಂಡಿಗೆ ಉಪವಿಭಾಗಾಧಿಕಾರಿ ಜಮಖಂಡಿ ಇವರು ಚುನಾವಣೆಯನ್ನ ಮಾಡಬೇಕು ಅಂತ ಹೇಳಿ ನಿರ್ದೇಶನವನ್ನ ಕೊಟ್ಟಿರ್ತಾರೆ. ಅದರ ಪ್ರಕಾರ ಇವತ್ತು ಅಂದ್ರೆ ನಾನು ಈಗಾಗಲೇ 8/8/2024ಕ್ಕೆ ನಮ್ಮ ನಗರಸಭೆ ಜಮಖಂಡಿ ವ್ಯಾಪ್ತಿಯಲ್ಲಿರುವಂತಹ 31 ಸದಸ್ಯರುಗಳಿಗೆ ಮತ್ತು ಇಬ್ಬರು MLA ಮತ್ತು MP ಸಹ ಬರ್ತಾರೆ ಚುನಾವಣಾ ಮತದಾರರಾಗಿ. ಸೊ ಅವರುಗಳಿಗೆ ನೋಟಿಸ್ ಅನ್ನ ನೀಡಿರ್ತೇವೆ. ಕ್ಲಿಯರ್ 7 ಡೇಸ್ ನೋಟಿಸ್ ನಂತರದಲ್ಲಿ ಇವತ್ತು ದಿನಾಂಕ 16/8/2024ರಂದು ನಾವು ಚುನಾವಣಾ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿರ್ತೇವೆ. ಮುಂಜಾನೆ 10 ಗಂಟೆಯಿಂದ 11 ಗಂಟೆವರೆಗೂ ನಾಮಪತ್ರಗಳನ್ನ ಸಲ್ಲಿಸುವಂತಹ ಪ್ರಕ್ರಿಯೆ ನಡೆಯುತ್ತದೆ. ಮುಂಜಾನೆ 10ರಿಂದ 11 ಗಂಟೆವರೆಗೂ ನಾಮಪತ್ರಗಳನ್ನ ಸಲ್ಲಿಸುವಂತಹ ಪ್ರಕ್ರಿಯೆ ನಡೆಯುತ್ತದೆ. ಇಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮುಂಜಾನೆ 10ರಿಂದ 11 ಗಂಟೆಯ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ 3 ನಾಮಪತ್ರಗಳು, ಉಪಾಧ್ಯಕ್ಷ ಸ್ಥಾನಕ್ಕೆ 2 ನಾಮಪತ್ರಗಳು ಬಂದಿರ್ತವೆ. ಹೆಸರುಗಳನ್ನ ಹೇಳ್ತೇನೆ. ಒಂದು ಅಧ್ಯಕ್ಷ ಸ್ಥಾನಕ್ಕೆ ಗುರುಪಾದ್ ಭೀಮಪ್ಪ ಮೆಂಡಿಗೇರಿ, 2 ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ, 3 ಅನಸೂಯ ಸುಭಾಷ್ ಅಸುಗಡೆ ಇವರು ನಾಮಪತ್ರಗಳನ್ನ ನೀಡಿರ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ 2 ನಾಮಪತ್ರಗಳು ನಮಗೆ ಸಲ್ಲಿಕೆ ಆಗಿರ್ತದೆ. ಉಪಾಧ್ಯಕ್ಷ ಸ್ಥಾನ ಇದು ನಗರಸಭೆ ಜಮಖಂಡಿಗೆ ಮೀಸಲಾತಿ, ಪರಿಶಿಷ್ಟ ಜಾತಿ ಮೀಸಲಾತಿಯನ್ನ ಹೊಂದಿರುವಂತಹ ಸ್ಥಾನವಿರ್ತದೆ. ಇದಕ್ಕೆ ಇಬ್ಬರು ನಾಮಪತ್ರಗಳನ್ನು ನೀಡಿರ್ತಾರೆ. ಒಂದು ಶ್ರೀಮತಿ ರೇಖಾ ಯಮಪ್ಪ ಕಾಂಬ್ಳೆ, ಎರಡನೇದು ಶ್ರೀ ಕುಶಾಲ್ ವಾಗ್ಮೋರೆ. 10ರಿಂದ 11 ಗಂಟೆ ನಾವೇನು ಪಡೆದುಕೊಂಡಿರುವಂತಹ ನಾಮಪತ್ರಗಳನ್ನ 11 ಗಂಟೆಯಿಂದ 1 ಗಂಟೆ, 2 ಗಂಟೆಗಳವರೆಗೆ ಸ್ಕ್ರೂಟಿನಿ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ. ನಮ್ಮ ಅಧ್ಯಕ್ಷ ಸ್ಥಾನ ಯಾವುದೇ ರೀತಿ ಮೀಸಲಾತಿ ಇರುವುದಿಲ್ಲ, ಅದು ಸಾಮಾನ್ಯ ವರ್ಗ ಇರುವುದರಿಂದ ಸ್ಕ್ರೂಟಿನಿ ಸಮಯದಲ್ಲಿ ಅದು ಕ್ರಮಬದ್ಧವಾಗಿರ್ತದೆ. ಅದರಂತೆ ಉಪಾಧ್ಯಕ್ಷ ಸ್ಥಾನ SC ಪರಿಶಿಷ್ಟ ಜಾತಿ ಮೀಸಲಾತಿ ಇರುವುದರಿಂದ ಅದನ್ನ ಪರಿಶೀಲನೆ ಮಾಡಿದಾಗ SC certificate ಅನ್ನ, ಅಂದ್ರೆ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಬೇಕು. ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ ಇಬ್ಬರು ಅಭ್ಯರ್ಥಿಗಳ ಜಾತಿ ಪ್ರಮಾಣ ಪತ್ರ ಕ್ರಮಬದ್ಧವಾಗಿರ್ತದೆ, ಸರಿಯಾಗಿರ್ತದೆ. ಈಗ 1 ಗಂಟೆಯಿಂದ 2 ಗಂಟೆವರೆಗೂ ನಾವು ಚುನಾವಣಾ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದೀವಿ. 1 ಗಂಟೆಗೆ ಎಲ್ಲ ಸದಸ್ಯರುಗಳು, ಎಷ್ಟು ಜನ ಸದಸ್ಯರುಗಳು ಬರ್ತಾರೋ, ಅಂದ್ರೆ ಚುನಾವಣಾ ಪ್ಲೇಸ್ಗೆ ಎಷ್ಟು ಜನ ಬರ್ತಾರೋ ಅಷ್ಟು ಜನರನ್ನ ನಾವು ಒಳಗೆ ಆ ನಿಗದಿತ ಸಮಯದಲ್ಲಿ ಸೇರಿಸಿ ಡೋರನ್ನ ಕ್ಲೋಸ್ ಮಾಡ್ತೇವೆ. ನಂತರದಲ್ಲಿ ಬಂದಂತಹ ಯಾವ ಅಭ್ಯರ್ಥಿಗಳ ಸದಸ್ಯರುಗಳಿಗೂ ಅವಕಾಶ ಇರೋದಿಲ್ಲ. ಇಲ್ಲಿ ಇವತ್ತಿನ ಚುನಾವಣೆಯಲ್ಲಿ ಆ ರೀತಿ ಯಾವುದು ಸದಸ್ಯರುಗಳು ಹೊರಗೆ ಉಳಿದಿರೋದಿಲ್ಲ, ಎಲ್ಲರೂ ಸಮಯದಲ್ಲಿಯೇ ಬಂದಿರ್ತಾರೆ, ಯಾವುದೇ ರೀತಿ ಸಮಸ್ಯೆ ಆಗಿರೋದಿಲ್ಲ. ಅಧ್ಯಕ್ಷ ಸ್ಥಾನಕ್ಕೆ ಏನು ಮೂರು ಸ್ವೀಕೃತಿ ಆಗಿರುವಂತಹ ನಾಮಪತ್ರಗಳಲ್ಲಿ ಈ ಸಮಯದಲ್ಲಿ ನಾಮಪತ್ರಗಳನ್ನು ಯಾರಾದ್ರೂ ಹಿಂಪಡೆಯೋರಿದ್ರೆ ನಾಮಪತ್ರಗಳನ್ನ ಹಿಂಪಡೆಯಬಹುದಾಗಿರ್ತದೆ. ಸೊ ಆ ನಿಮಿತ್ತವಾಗಿ ಗುರುಪಾಲ್ ಭೀಮಪ್ಪ ಮೆಂಡಿಗೇರಿ ಇವರು ತಮ್ಮ ನಾಮಪತ್ರವನ್ನು ಹಿಂಪಡೆದಿರ್ತಾರೆ. ತದನಂತರದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಸದಸ್ಯರುಗಳು ಮಾತ್ರ ಕಂಟೆಸ್ಟಿಂಗ್ ಅಂದ್ರೆ ಸ್ಪರ್ಧೆ ಇಳಿದಿರ್ತಾರೆ. ಅವರು ಒಂದು ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ, ಇನ್ನೊಂದು ಅನಸೂಯ ಸುಭಾಷ್ ಅಸುಗಡೆ. ಮತವನ್ನ ಚಲಾವಣೆ ಮಾಡುವ ಪ್ರಕ್ರಿಯೆ ನಮ್ಮ ನಿಯಮಗಳ ಪ್ರಕಾರ ಕೈ ಎತ್ತಿ ಮತ ಚಲಾವಣೆ ಮಾಡಬೇಕು, ಪರ ಮತ್ತು ವಿರುದ್ಧ ಮತಗಳನ್ನ ಚಲಾವಣೆ ಮಾಡಬೇಕು. ಸೊ ಅದರ ನಿಮಿತ್ತವಾಗಿ ಶಿವಲಿಂಗಪ್ಪ ಗೌರೋಜಿ ಇವರ ಪರವಾಗಿ 24 ಮತಗಳು, ವಿರುದ್ಧವಾಗಿ 9 ಮತಗಳು. ಹಾಗೆಯೇ ಶ್ರೀಮತಿ ಅನಸೂಯ ಸುಭಾಷ್ ಅಸುಗಡೆ ಇವರ ಪರವಾಗಿ 9 ಮತಗಳು ಮತ್ತು ವಿರುದ್ಧವಾಗಿ 24 ಮತಗಳು ಬಂದಿರ್ತವೆ. ಇದು ಅಧ್ಯಕ್ಷ ಸ್ಥಾನಕ್ಕೆ. ಇದರ ಪ್ರಕಾರ ಇವಾಗ ಅಧ್ಯಕ್ಷ ಸ್ಥಾನದ ಹೆಚ್ಚು ಮತವನ್ನ ಪಡೆದಿರುವಂತವರು ಶ್ರೀ ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ ಇವರು ಪರವಾಗಿ 24 ಮತಗಳನ್ನು ಪಡೆದು ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿರ್ತಾರೆ. ನಂತರದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ತಮಗೆ ಈಗಾಗಲೇ ಹೇಳಿದಂಗೆ ಇಬ್ಬರು ಅಭ್ಯರ್ಥಿಗಳಿದ್ರು. ಒಂದು ರೇಖಾ ಯಮನಪ್ಪ ಕಾಂಬ್ಳೆ ಇವರ ಪರವಾಗಿ 24 ಮತಗಳು ಮತ್ತು ವಿರುದ್ಧವಾಗಿ 9 ಮತಗಳು. ಹಾಗೆ ಕುಶಾಲ್ ವಾಘಮೋರೆ ಇವರ ಪರವಾಗಿ 9 ಮತಗಳು, ವಿರುದ್ಧವಾಗಿ 24 ಮತಗಳು ಬಂದಿರ್ತವೆ. ಸೊ ಹೆಚ್ಚು ಪರವಾಗಿ ಬಂದಿರುವಂತಹ ಮತಗಳು ಶ್ರೀಮತಿ ರೇಖಾ ಯಮನಪ್ಪ ಕಾಂಬ್ಳೆ 24 ಮತಗಳ ಮೂಲಕ ಅವರು ಚುನಾವಣೆಯನ್ನ ಚುನಾಯಿತರಾಗಿರ್ತಾರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿರ್ತಾರೆ. ಮತ್ತು ಇವತ್ತಿನಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ನಗರಸಭೆ ಜಮಖಂಡಿ ಇಲ್ಲಿ ಪದಗ್ರಹಣವನ್ನ ಮಾಡಿ ತಮ್ಮ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ. ಚುನಾಯಿತಗೊಂಡಂತಹ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.